ಮೇಡಮ್, ನಮ್ಮ ಹೆಸರು ನಿಂಗು ತಳವಾರ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಯಾದಗಿರಿಯಿಂದ ಬಂದಿರೋದು ಮೇಡಮ್.
ಓಕೆ, ಅಪ್ಪು ಸರ್ದ ಐವತ್ತನೇ ಬರ್ಡೇ ಇದೆ, ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಮಿಸ್ ಮಾಡ್ಕೊಂತಾ ಇದ್ದೀರಾ ಅಪ್ಪು ಸರ್ನ?
ತುಂಬ ಖುಷಿ ಆಗ್ತಿದೆ ಮೇಡಮ್.
ಹ್ಮ್
ಅವ್ರನ್ನ ನಾಲ್ಕೈದು ಸಲ ಮೀಟ್ ಆಗಿದ್ವಿ.
ಹ್ಮ್
ಈಗ ಅವ್ರನ್ನ ಈ ಥರ ನೋಡೋಕೆ ಬೇಜಾರಾಗತ್ತೆ.
ಹ್ಮ್ ಹ್ಮ್
ಬಟ್ ಏನಿಲ್ಲ, ನಮ್ಮ ಹೀರೋ ಅವ್ರು ಮಾಡಿರೋ ಕೆಲಸ ಕಾರ್ಯಗಳಲ್ಲಿ ಅಪ್ಪು ಸರ್ನ ನೋಡ್ತಾ ಇರ್ತೀವಿ.
ಹ್ಮ್
ಮತ್ತು ಅವ್ರು ಅವ್ರು ಹಾಕಿರೋ ದಾರಿಲೇ ನಾವು ನಡೀತಾ ಇದ್ದೀವಿ.
ಹ್ಮ್
ನಾವು ಯಾದಗಿರಿಯಲ್ಲಿ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಮ್
ಇವತ್ತು ಅಪ್ಪು ಸರ್ ಸಮಾಧಿಗೆ ಬಂದು ಸೆಲೆಬ್ರೇಟ್ ಮಾಡ್ಬೇಕಂತ ನಮ್ಮ ಯಾದಗಿರಿಯಿಂದ ಎಲ್ಲ ನಮ್ಮ ಗ್ಯಾಂಗ್ ಎಲ್ಲ ಬಂದಿದೆ.
ಹ್ಮ್ ಹ್ಮ್
ಅಪ್ಪು ಸರ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅವ್ರು ಮಿಸ್ ಮಾ ಮಿಸ್ ಅವ್ರು ಕಳ್ಕೊಂಡಿದಾರಂತ ನಮ್ಗೆ ಫೀಲೇ ಇಲ್ಲ. ಎಲ್ಲ ನಮ್ಮ ನಮ್ಮ ಜೊತೆಲೇ ಇರ್ತಾರೆ ಅವ್ರು. ಮೊನ್ನೆ ಅಪ್ಪು ಮೂವಿ ನೋಡಿದ್ವಿ, ಫಸ್ಟ್ ಡೇ ಫಸ್ಟ್ ಶೋ ಹೋಗಿ. ಎಲ್ಲರೂ ನೋಡ್ರಿ, ಚೆನ್ನಾಗಿದೆ. ಅಪ್ಪು ಸರ್ನ ಆರಾಧಿಸೋಣ, ಇನ್ನೂ ಬೆಳೆಸೋಣ. ಅವ್ರೀಗ ನಮ್ಮ ಪಾಲಿಗೆ ಅವರು ಮನುಷ್ಯರಂತ ಟ್ರೀಟೇ ಮಾಡಿಲ್ಲ ಮೇಡಮ್. ಅವರು ನಮ್ಮ ಪಾಲಿಗೆ ದೇವರು. ಯಾಕಂದರೆ ಅವರು ಬಡವ್ರಿಗೆ ಹೆಲ್ಪ್ ಮಾಡಿರ್ಬೋದು, ಮತ್ತು ಅವರು ಅವ್ರು ಮಾಡಿರೋ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಜೀವಂತ ಇದ್ದಾರೆ ಮೇಡಮ್. ಅವರು ಅವ್ರು ಕಳ್ಕೊಂಡಿರೋಂಥ ನಮ್ಗೆ ಯಾವತ್ತೂ ಅನಿಸೇ ಇಲ್ಲ. ಅಷ್ಟೇ madam.
Thank you sir.
Thank you. Jai Jai.